2,000ಕ್ಕೂ ಅಧಿಕ ಜನ ಬಂಡೀಪುರ ಚಲೋದಲ್ಲಿ ಭಾಗವಹಿಸಿದ್ದಾರೆ. Let's walk together for stopping the lift on night ban on the reserve, that is Bandipur National Reserve. ಈ ವಿಷಯ ಏನು? ಈ ಬ್ಯಾನ್ ಇರುವುದಾದರೂ ಯಾಕೆ? ಇಲ್ಲಿ ಬ್ಯಾನ್ ಇರುವಂಥದ್ದು ಎಷ್ಟು ಸೂಕ್ತ? ಮತ್ತು ಈ ಬಂಡೀಪುರ ನ್ಯಾಷನಲ್ ರಿಸರ್ವ್ಗೆ ಹೊರತಾಗಿಯೂ ಕೂಡ ಎಲ್ಲೆಲ್ಲಿ ರೂಟ್ಗಳಿವೆ ಕೇರಳ ಮತ್ತು ಕರ್ನಾಟಕವನ್ನು ಸಂಪರ್ಕಿಸಲಿಕ್ಕೆ ಅಂತಕ್ಕಂಥ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಕನ್ನಡನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ಈ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ತಮಗೆಲ್ಲರಿಗೂ DNA YouTube channel ಅರ್ಪಿಸುವ Breakdown ಅಂಡ್ ಅನಾಲಿಸಿಸ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಂಡೀಪುರ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಕರುನಾಡಿನ ದೊಡ್ಡ ಬಯೋಡೈವರ್ಸಿಟಿ ಹಬ್ ಅಂತಾನೆ ಹೇಳ್ಬೋದು. ಸುಮಾರು 200ಕ್ಕೂ ಅಧಿಕ ಸ್ಪೀಶೀಸ್ ಇರುವಂತಹ ಈ ಜಾಗ ಕಾಡಿನ ಆನೆ, ಜಿಂಕೆ, ಹುಲಿ ಇತರೆ ಎಲ್ಲ ವಿಷಯ ಮತ್ತು ಸ್ಪೀಶೀಸ್ಗಳನ್ನು ಈ ಬಂಡೀಪುರ ನ್ಯಾಷನಲ್ ರಿಸರ್ವ್ ಹೊಂದಿದೆ. ಇದೊಂದು ರಿಸರ್ವ್ನಲ್ಲಿ ಮಾತ್ರ ರಾತ್ರಿ 9 ಗಂಟೆಯಿಂದ 6 ಗಂಟೆಯವರೆಗೆ ನ್ಯಾಷನಲ್ ಹೈವೇಗಳನ್ನು ಕೂಡ ಬಂದ್ ಮಾಡಲಾಗುತ್ತೆ. ಯಾಕಂದರೆ ಅಲ್ಲಿ ಪ್ರಾಣಿಗಳ ಸಂಚಾರ ಇರುತ್ತೆ. ನಾವು ಬೆಳಿಗ್ಗೆ ಹೊತ್ತು ಆ ರೋಡ್ನಲ್ಲಿ ನೀವು ಯಾವಾಗಾದರೂ ಊಟಿಗೆ ಹೋಗೋದಾದರೆ ನೋಡಿರ್ಬೋದು, ಅಲ್ಲಿ ಆನೆಗಳು, ಚಿರತೆಗಳು ರೋಡ್ನಲ್ಲಿ ಓಡಾಡುವ ಅಂಶಗಳನ್ನು ನೀವು ಸೆರೆ ಹಿಡಿಬೋದು. ಈ ವಿಷಯಕ್ಕಾಗಿಯೇ ರಾತ್ರಿ 9ರಿಂದ ಬೆಳಿಗ್ಗೆ 6 ಗಂಟೆಯ ಕಾಲ ಯಾವುದೇ ಬಸ್ಸಿನ ಅಥವಾ ಬೇರೆ ಟ್ರಾಫಿಕ್ಗಳನ್ನು ಅಲ್ಲಿ ನಿಲ್ಲಿಸ್ಲಿಕ್ಕಾಗತ್ತೆ. ಚೆಕ್ ಪೋಸ್ಟಲ್ಲಿ ಎಲ್ಲದನ್ನು ನಿಲ್ಲಿಸ್ತಾರೆ, ಮುಂದೆ ಯಾರಿಗೂ ಹೋಗ್ಲಿಕ್ಕೆ ಬಿಡಲ್ಲ. ಬೆಳಿಗ್ಗೆ 6 ಗಂಟೆಯ ನಂತರವೇ ಎರಡು ಕಡೆಯ ಸ್ಟೇಟ್ಗಳನ್ನು ಓಪನ್ ಮಾಡ್ತಾರೆ. ಆದರೆ ಇಲ್ಲಿ ಬಂದಿರುವಂತಹ ಪೆಟಿಷನ್ಗಳೇನು, ಇಲ್ಲಿ ಹೊರಗಿರುವಂತಹ ಆಸಕ್ತಿಗಳೇನು ಅಂತ ನಾವು ನೋಡಿದರೆ, ಇಲ್ಲಿ ಮೇನ್ ನೀವು ನೋಡಬೇಕಾದಂತೂ ವಯನಾಡು. ವಯನಾಡ್ ಅಂತಕ್ಕಂತಹ ಜಿಲ್ಲೆ ಈ ಚಾಮರಾಜನಗರ ಜಿಲ್ಲೆಗೆ ಅಂಟಿಕೊಂಡಂತೆ ಇದೆ. ಅಂದರೆ ಊಟಿ ಮತ್ತು ಎರ್ನಾಕುಲಂ, ವಯನಾಡ್ ಇವೆಲ್ಲ ಒಟ್ಟೊಟ್ಟಿಗೆ ಕಾಣುವಂತಹ ದೃಶ್ಯ ಆಗ್ತದೆ. ನೀವು ಚಾಮರಾಜನಗರದ ಗುಂಡ್ಲುಪೇಟೆಯಿಂದ ಯಾವಾಗ ಹೊರಡ್ತೀರಾ, ಊಟಿಗೆ ಸ್ವಲ್ಪ ತಲುಪುವಾಗ ಬಂಡೀಪುರ ನ್ಯಾಷನಲ್ ರಿಸರ್ವ್ ಬರುತ್ತೆ. ಇಲ್ಲಿ ನಿಮಗೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯ ತನಕ ಓಪನ್ ಇರುತ್ತೆ, ನೀವು ಅಲ್ಲಿ ಪ್ರಯಾಣಿಸ್ಬೋದು. ಆದರೆ ರಾತ್ರಿ 9 ನಂತರ ಖಾಲಿ 4 ಬಸ್ಗಳಿಗೆ ಆ ರೂಟ್ನಲ್ಲಿ ಓಡಾಡಲಿಕ್ಕೆ ಅನುಮತಿ ಇರುವಂಥದ್ದು. ಒಂದು ಬೆಂಗಳೂರಿಂದ ಊಟಿಗೆ ಹೋಗುವಂಥದ್ದು ಮತ್ತು ಬೆಂಗಳೂರಿಂದ ಎರ್ನಾಕುಲಂ ಹೋಗುವಂತಹ, ಗುಂಡ್ಲುಪೇಟೆ ಟು ಊಟಿ ರೋಡಲ್ಲಿ ಹೋಗುವಂತಹ 2 ಬಸ್ಗಳು, ಮತ್ತು ಬೆಂಗಳೂರು ಟು ಎರ್ನಾಕುಲಂ, ಬೆಂಗಳೂರು ಟು ತಿರುವನಂತಪುರಂ ಹೋಗುವಂತಹ, ಗುಂಡ್ಲುಪೇಟೆ ಟು ಎರ್ನಾಕುಲಂ ಹೋಗುವಂತಹ ರೋಡ್. ಈ ರೋಡ್ಗಳು 2 ರೋಡಲ್ಲಿ ಈ 4 ಬಸ್ಗಳಿಗೆ ಮಾತ್ರ ಪ್ರಯಾಣಿಸಲಿಕ್ಕೆ ಒಂದು ರಿಲ್ಯಾಕ್ಸೇಷನ್ ಇದೆ. ಮತ್ತು ಎಮರ್ಜೆನ್ಸಿ ಪೀರಿಯಡ್ ಅಥವಾ ಒಂದು ಆಂಬ್ಯುಲೆನ್ಸ್ ಏನಾದರೂ ಹೋಗ್ತದೆ ಅಥವಾ ಒಂದು ಎಮರ್ಜೆನ್ಸಿ ವ್ಯಕ್ತಿಗಳೇನಾದರೂ ಇದ್ದರೆ ಮಾತ್ರ ಆ ಜಾಗವನ್ನು ಓಪನ್ ಇಡ್ತಾರೆ, ಆ ಟೈಮಿಗೆ ಮಾತ್ರ, ಆ ಒಂದು ವೆಹಿಕಲ್ ಹೋಗ್ಲಿಕ್ಕೆ ಮಾತ್ರ. ಮತ್ತು ಇನ್ಯಾವುದೇ ರೀತಿಯ ಟ್ರಾಫಿಕ್ಕಿಗೆ ಅಲ್ಲಿ ಅಲೋ ಇಲ್ಲ. ಯಾಕಂದ್ರೆ ಅಲ್ಲಿ ಈ ರಾತ್ರಿಯ 9 ಗಂಟೆಗಳ ಕಾಲ, ಅಂದ್ರೆ 9ರಿಂದ 6, 9 ತಾಸುಗಳ ಕಾಲ ಪ್ರಾಣಿಗಳ ಸಂಚಾರಕ್ಕೆ ಅಂತಾನೆ ಓಪನ್ ಇಟ್ಟಿದ್ದಾರೆ. ಆದ್ರೆ ಈ ಬ್ಯಾನನ್ನ ಎತ್ತಬೇಕು ಅಂತಕ್ಕಂಥದ್ದು ಅಲ್ಲಿಯ ವಯನಾಡಿನ MP ಗಳಾಗಿದ್ದಂಥವರು, ಅಂದ್ರೆ ರಾಹುಲ್ ಗಾಂಧಿ ಆಗಿರ್ಬೋದು ಹಿಂದೆ, ಮತ್ತು ಈಗ ಪ್ರಿಯಾಂಕಾ ಗಾಂಧಿ ವಾದ್ರಾ ಆಗಿರ್ಬೋದು, ಇವರ ಒಂದು ವಿನಂತಿಯಾಗಿದೆ. ಅದು ಯಾವುದಕ್ಕೆ ಅಂದ್ರೆ ಇಲ್ಲಿಯ ಸ್ಟೇಟ್ ಗವರ್ನಮೆಂಟ್ಗೆ ಅವ್ರು ವಿನಂತಿ ಮಾಡ್ತಾ ಇದ್ದಾರೆ ಅಂತ ಇದನ್ನು ನಾವು ನಂಬಬೇಕು. ಅವರು ಲೆಟರ್ ಕೂಡ ಬರೆದಿದ್ದಾರೆ, ಚೂರು ಸಡಿಲಗೊಳಿಸಿ, ನಾವು ಇಲ್ಲಿಂದ ಓಡಾಡ್ಲಿಕ್ಕೆ ನಮ್ಗೆ ಹೆಲ್ಪ್ ಆಗತ್ತೆ ಅಂತ. ಆದ್ರೆ ಸಡಿಲಗೊಳಿಸೋದು ಅಷ್ಟು ಸುಲಭನಾ? ಇಲ್ಲಿಯ DCM ಅವರೇ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಕುರಿತಾಗಿ ಕ್ಯಾನ್ವಾಸಿಗೆ ಯಾವಾಗ ಹೋಗಿದ್ರು ಅಲ್ಲಿ ವಯನಾಡಲ್ಲಿ ನಿಂತ್ಕೊಂಡು, ಎರ್ನಾಕುಲಂ ವಯನಾಡಲ್ಲಿ ನಿಂತ್ಕೊಂಡು, ನಾವು ರಾತ್ರಿಯ ಬ್ಯಾನನ್ನು ಎತ್ತಿಬಿಡ್ತೇವೆ, ನೀವು ನಮ್ಮ ಪ್ರಿಯಾಂಕಾ ಗಾಂಧಿ ವಾದ್ರಾಗೆ ಓಟ್ ಹಾಕಿದ್ರಿ ಅಂತ ಹೇಳಿದ್ರು. ಅಲ್ಲ, ಈ ಮಟ್ಟಿಗೆ ನಮ್ಮ ನಾಡಿನ ಬಯೋಡೈವರ್ಸಿಟಿಯನ್ನ ಮಾರ್ಕೊಳ್ಳಿಕ್ಕೆ ನಿಂತಿದೆನಾ ಈ ಸರ್ಕಾರ ಅಂತ ನಾನು ಕೇಳ ಬಯಸ್ತೇನೆ. ಇದೇ ಈಶ್ವರ್ ಖಂಡ್ರೆ ಅವರು ಯಶ್ ಅವರ ಒಂದು ಚಲನಚಿತ್ರ HMT ಒಂದು ಫ್ಯಾಕ್ಟರಿಯಲ್ಲಿ ನಡೀತಾ ಇದ್ರೆ ಅಲ್ಲಿ ಆ ಕಾಡು ನಾಶ ಆಗಿದೆ, ಟಾಕ್ಸಿಕ್ ಮೂವಿಂದ ಕಾಡು ನಾಶ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾಮ್ರಾಗಳನ್ನ ತಗೊಂಡು ಹೋಗಿ ಅಲ್ಲಿ ಎಲ್ಲ ಶೂಟ್ ಮಾಡ್ಕೊಂಡು ಬಂದು ಅಲ್ಲಿ ಫೈನ್ ಗೀನೆಲ್ಲ ಹಾಕುವಂತಹ ವಿಷಯಗಳನ್ನ ಮಾಡಿದ್ರು. ಆಗ ನನಗನ್ಸಿತ್ತು ತುಂಬಾ ಪ್ರಗತಿಪರ ಇದ್ದಾರೆ, ಎನ್ವಿರಾನ್ಮೆಂಟಲಿಸ್ಟ್ ಇದ್ದಾರೆ ಈಶ್ವರ್ ಖಂಡ್ರೆ ಅವರು ಅಂತ. ಆದ್ರೆ ಮೊನ್ನೆ ಏಪ್ರಿಲ್ 4ರಂದು ಡೆಲ್ಲಿಯಲ್ಲಿ ಅವರು ಕೊಟ್ಟಂತಹ ಹೇಳಿಕೆ ಏನಿದೆ, ಸಿದ್ದರಾಮಯ್ಯ ಅವರ ಮತ್ತು ಒಂದು ಕಮಿಟಿಯನ್ನ ಮಾಡಿಕೊಂಡು ಈ ಕುರಿತಾಗಿ ನಾವು ಮಾತನಾಡ್ತೇವೆ, ಈಗ ಸದ್ಯಕ್ಕೆ ಇದನ್ನು ಸಡಿಲಗೊಳಿಸ್ತಾ ಇಲ್ಲ, ಆದ್ರೆ ಮಾತನಾಡ್ತೇವೆ ಅಂತ ಹೇಳ್ತಾ ಇರುವಂಥದ್ದು ಎಲ್ಲೋ ಆತಂಕಕಾರಿ ಹೇಳಿಕೆ ಆಗಿತ್ತು. ಯಾಕಂದ್ರೆ ಇಲ್ಲಿರುವ ಬಯೋಡೈವರ್ಸಿಟಿ ನಮಗೆ ತುಂಬಾ ಮುಖ್ಯ. ನಮ್ಗೆ ಎಲ್ಲೆಲ್ಲಿ ಬಯೋಡೈವರ್ಸಿಟಿಗಳಿವೆ, ನ್ಯಾಚುರಲ್ ಹ್ಯಾಬಿಟ್ಯಾಟ್ಗಳೆಲ್ಲಿವೆ, ಅದನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ಯಾವತ್ತು ನಾವು ಝೂಗಳಿಗೆ ಹೋಗಿ ನೋಡುವಂಥದ್ದನ್ನ ಕಮ್ಮಿ ಮಾಡಬೇಕು. ಯಾಕಂದ್ರೆ ನ್ಯಾಚುರಲ್ ಹ್ಯಾಬಿಟ್ಯಾಟ್ ಎಲ್ಲಿರತ್ತೆ ಅಲ್ಲಿ ಪ್ರಾಣಿಗಳು ಆರಾಮಾಗಿರತ್ತೆ. ನಾವು ಮೊನ್ನೆಯ ವಿಡಿಯೋ, ಹೈದರಾಬಾದಿನ ವಿಡಿಯೋ ಅಲ್ಲಿ ಕೂಡ ಹೇಳಿದ್ದೆ, ಅಲ್ಲಿ ನ್ಯಾಚುರಲ್ ಹ್ಯಾಬಿಟ್ಯಾಟ್ ಇತ್ತು 400 ಎಕರೆ, ಅಲ್ಲಿ ಕೂಡ ಡಿಫಾರೆಸ್ಟೇಷನ್ ಮಾಡಲಿಕ್ಕೆ ಈ ಗೌರ್ಮೆಂಟ್ ಮುಂದಾಗಿತ್ತು, ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಮುಂದಾಗಿತ್ತು. ಇಲ್ಲಿ ಕೂಡ ಈಗ ಡಿಫಾರೆಸ್ಟೇಷನ್ ಅಲ್ಲದೆ ಹೋದ್ರು ಅದಕ್ಕಿಂತ ಒಂದು ಮತ್ತಿನ ಹೆಚ್ಚಿನ ಇದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಡಿಫಾರೆಸ್ಟೇಷನ್ ಇಲ್ಲಿ ಕಾಣಬರಲ್ಲ, ಆದ್ರೆ ಇಲ್ಲಿ ಮುಂದೆ ಏನೆಲ್ಲ ಆಗಬಹುದು ಅಂತ ಅಲ್ಲಿನ ಎನ್ವಿರಾನ್ಮೆಂಟಲಿಸ್ಟ್ ಆದಂತಹ ಸಪ್ತಗಿರೀಶ್ ಆಗಿರ್ಬೋದು, ನಾಗಾರ್ಜುನ್ ಕುಮಾರ್ ಆಗಿರ್ಬೋದು, ಅವರೆಲ್ಲ ಹೇಳ್ತಾ ಇರುವಂಥದ್ದು ಏನಂದ್ರೆ ರಾತ್ರಿಯ ಹೊತ್ತು ಎಂ ಸ್ಯಾಂಡ್ಗಳ ಕಳ್ಳ ಸಾಗಾಣಿಕೆ ಮತ್ತು ಬೌಲ್ಡರ್ಗಳು, ಟಿಂಬರ್ಗಳು, ಅದರ ನಂತರ ಅನಿಮಲ್ ಪೋಚಿಂಗ್ ಕೂಡ ನಡಿಬಹುದು ಈ ಜಾಗದಲ್ಲಿ. ಯಾಕಂದ್ರೆ ರಾತ್ರಿಯ ಹೊತ್ತು ಕತ್ಲಲ್ಲಿ ಮತ್ತು ಈ ಬಯೋಡೈವರ್ಸಿಟಿ ಇರುವಂತಹ ಜಾಗದಲ್ಲಿ ಹೇಗಂತ ಕಾವಲು ಕಾಯ್ತೀರಾ? ಎಷ್ಟು ದಟ್ಟ ಅರಣ್ಯ ಇರುತ್ತೆ ಅಲ್ಲಿ, ರಾತ್ರಿ ಯಾವುದೇ ಒಂದು ವೆಹಿಕಲ್ ಹೋಗ್ಬಿಟ್ಟು ಅಲ್ಲಿ ಬೆಂಕಿ ಹಚ್ಚಿರೋದು, ಅಲ್ಲಿ ಕುತ್ಕೊಂಡು ಫೈರ್ ಕ್ಯಾಂಪ್ ಮಾಡುವಂಥದ್ದು, ಮೂವಿಂಗ್ ಟ್ರಾಫಿಕೇ ಇರತ್ತೆ ಅಂತ ನೀವು ಹೇಗೆ ಗಮನದಲ್ಲಿ ಇಟ್ಕೊಳ್ತೀರಾ? ಮತ್ತು ಕಾಡ್ಗಿಚ್ಚು ಆ ನಿಟ್ಟಿನಲ್ಲಿ ಕೂಡ ನಾವು ಯೋಚಿಸಬೇಕಾಗತ್ತೆ. ಸಮ್ಮರಲ್ಲಿ ಕಾಡ್ಗಿಚ್ಚು ಹಬ್ಬಿದ್ರೆ ಇಡೀ ಫಾರೆಸ್ಟ್ ಅನ್ನ ನಾವು ಕಳ್ಕೊಳ್ಳುವಂತಹ ಆತಂಕ ಇರುತ್ತೆ. ಈ ನಿಟ್ಟಿನಲ್ಲಿ ಎಲ್ಲ ಎನ್ವಿರಾನ್ಮೆಂಟಲಿಸ್ಟ್ಗಳು ಮತ್ತು ಅಲ್ಲಿಯ ಸುತ್ತಮುತ್ತಲಿನ 123 ಗ್ರಾಮದ ಜನರು ಕೂಡ 2,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ಬಿಟ್ಟು ಕಗ್ಗಲಹುಂಡಿ ಅಲ್ಲಿನ PHCಯಿಂದ ಚೆಕ್ ಪೋಸ್ಟಿನವರೆಗೂ ಬಂಡೀಪುರ ಚಲೋವನ್ನು ಹಮ್ಮಿಕೊಂಡಿದ್ರು. ಇದು ಯಶಸ್ವಿಯಾಗಿದೆ. ಇವತ್ತು ಬೆಳಿಗ್ಗೆ 10:30ಕ್ಕೆ ಇವರು ಹಮ್ಮಿಕೊಂಡಿದ್ರು. ಈ ಕುರಿತಾಗಿ ಆ ಎನ್ವಿರಾನ್ಮೆಂಟಲಿಸ್ಟ್ಗಳಿಗೂ ಮತ್ತು ಅಲ್ಲಿನ ಗ್ರಾಮಸ್ಥರಿಗೂ ನನ್ನ ಅಭಿನಂದನೆಗಳು. ಯಾಕಂದರೆ ಈ ನಿಟ್ಟಿನಲ್ಲಿ ಬಿಸಿಯನ್ನು ಮುಟ್ಟಿಸ್ತಲೇ ಇರಬೇಕು, ಇಲ್ಲದ್ರೆ ಯಾರ್ದೋ ಒಂದು ಪ್ರೆಷರೈಸಿಗೆ ಬಂದು ನಮ್ಮ ಸರ್ಕಾರ ಏನು ಕೂಡ ಮಾರಲಿಕ್ಕೆ ಅಥವಾ ಏನಾದರೂ ಮಾಡಲಿಕ್ಕೂ ಕೂಡ ರೆಡಿ ಇರತ್ತೆ. ಈಗ ರಾಹುಲ್ ಗಾಂಧಿ ಅವರ ಹೆಚ್ಚಿನ ಆಸೆ ಇರುವಂಥದ್ದು, ಹೆಗ್ಗಳಿಕೆ ಸಿಗುವಂತಹ ವಿಷಯ ಇದಾಗಿರ್ಬೋದು. ಯಾಕಂದರೆ ಅಲ್ಲಿ ಕೇರಳದಲ್ಲಿ ಅವ್ರಿಗೆ ಮತಗಳು ಬೇಕು, ಅಲ್ಲಿ ಅವರಿಗೊಂದು ರಿಸರ್ವ್ ಸೀಟ್ ಅಂತಾನೆ ಹೇಳ್ಬೋದು. ರಾಯ್ಬರೇಲಿ, ಅಮೇಠಿ ಅದೆಲ್ಲ ಬಿಟ್ಟರೆ ವಯನಾಡ್ನಲ್ಲೇ ಯಾಕೆ ಹೋಗಿ ನಿಂತ್ಕೊಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅಲ್ಲಿ ಹೆಚ್ಚಿನ ಮೆಜಾರಿಟಿ ಯಾರಿದ್ದಾರೆ ಅವರು ಮೈನಾರಿಟಿ ಆಗಿದ್ದಾರೆ ಅಂತ ಇದರಲ್ಲಿ ಒಂದು ತಾತ್ಪರ್ಯ ಇದೆ. ಮೆಜಾರಿಟಿ ಪಾಪ್ಯುಲೇಷನ್ ಏನಿದೆ ಅದು ಮೈನಾರಿಟಿ ಪಾಪ್ಯುಲೇಷನ್ ಇದೆ. ಆದ ಕಾರಣ ಅವರಿಗೆ ಬೇಕಾದಂತಹ ಜಾಗ, ಈ ಜಾಗಕ್ಕೆ ಏನು ಬೇಕೋ ಅದನ್ನ ಮಾಡುವುದರಲ್ಲಿ ಆ ಕುಟುಂಬದವರು ನಿರತರಾಗಿರ್ತಾರೆ. ಅದಕ್ಕೋಸ್ಕರ ಲೆಟರು ಬರೀತಾರೆ, ಕಣ್ಣೀರು ಕೂಡ ಹಾಕ್ತಾರೆ. ಆ ಕಣ್ಣೀರಿಗೆ ನಮ್ಮ ಸರ್ಕಾರ ಬಗ್ಗಿದ್ರೆ ನಾವು ನಮ್ಮ ಬಯೋಡೈವರ್ಸಿಟಿಯನ್ನು ಕಳ್ಕೊಳ್ಬೇಕಾಗತ್ತೆ ಮತ್ತು ಇಲ್ಲಿಗಲ್ ಕೆಲಸಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿವೆ. ಬೌಲ್ಡರ್ಗಳಾಗಿರ್ಬೋದು, ಟಿಂಬರ್ಗಳಾಗಿರ್ಬೋದು, ಎಮ್ಸ್ಯಾಂಡ್ಗಳಾಗಿರ್ಬೋದು, ರಾತ್ರಿ ಹೊತ್ತು ಅನಿಮಲ್ ಪೋಚಿಂಗ್, ಅನಿಮಲ್ ಹಂಟಿಂಗ್ ಅಥವಾ ಬೇಟೆಗಳು ಕೂಡ ಶುರುವಾಗುವಂತಹ ಒಂದು ಆತಂಕ ನಮ್ಮಲ್ಲಿದೆ. ಈ ನಿಟ್ಟಿನಲ್ಲಿ ನಿಮಗೇನು ಅನ್ಸುತ್ತೆ? ಈ ಬಂಡೀಪುರ ನ್ಯಾಷನಲ್ ರಿಸರ್ವ್ ಅನ್ನ ನಾವು ಕಾಪಾಡಿಕೊಳ್ಳೋದು ಮುಖ್ಯನಾ, ಅಥವಾ ಈ ನೈಟ್ ಬ್ಯಾನ್ ಅನ್ನ ತೆಗೆದುಬಿಟ್ಟು ಎಲ್ಲ ಸಾರ್ವಜನಿಕರಿಗೆ ಆ 9ರಿಂದ 6 ಗಂಟೆಯ ಪೀಕ್ ಹವರ್ಸ್ ಏನಿದೆ ಅನಿಮಲ್ ಟ್ರಾವೆಲಿನ, ಆ ಪೀಕ್ ಹವರ್ಸ್ಗೆ ಅನಿಮಲ್ಸ್ಗಳ ಮಧ್ಯೆ ಜನರನ್ನ ಬಿಡುವಂಥದ್ದು ಎಷ್ಟು ಸೂಕ್ತ ಅಂತಕ್ಕಂಥದ್ದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಈ ಸರ್ಕಾರಕ್ಕೆ ಈಗಲಾದ್ರೂ ಬುದ್ಧಿ ಬರತ್ತಾ ನಾವು ನೋಡೋಣ. ಇಷ್ಟೇ ಅಲ್ಲದೆ ಆ ವಯನಾಡಿನ ಜನತೆಯಲ್ಲಿ ಒಬ್ಬರಾದಂತಹ ಬೈಜು ಪೌಲ್ ಮ್ಯಾಥ್ಯೂಸ್ ಇವರು ಕೂಡ ಒಂದು ಪೆಟಿಷನ್ ಅನ್ನ ಹಾಕಿರ್ತಾರೆ, ಇಲ್ಲಿಯ ನೈಟ್ ಬ್ಯಾನ್ ಅನ್ನ ತೆಗಿಬೇಕು ಮತ್ತು ನಮ್ಮ ವಯನಾಡಿನ ಜನರಿಗೆ ಅಲ್ಲಿ ಸಂಪರ್ಕವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥದ್ದು. ಅದಾದ ನಂತರ ಇಲ್ಲಿ 2010ರ ವರ್ಡಿಕ್ಟ್ ಅನ್ನ ನಾವು ನೋಡ್ಬೇಕಾಗತ್ತೆ. ಆ ವರ್ಡಿಕ್ಟ್ ಸಾರಾ ಸಗಟಾಗಿ ಹೇಳಿತ್ತು, ಯಾಕಂದ್ರೆ ನ್ಯಾಷನಲ್ ರಿಸರ್ವ್ ಇರುವ ಕಾರಣ ಇಲ್ಲಿ ಯಾವುದೇ ಒಂದು ಟ್ರಾಫಿಕ್ ಕೂಡ ಹೋಗಬಾರದು, 9 ಗಂಟೆಯಿಂದ 6 ಗಂಟೆಯ ಕಾಲ ಖಾಲಿ ಪ್ರಾಣಿಗಳಿಗೆ ಬಿಟ್ಟಿರಬೇಕು. ಮತ್ತು ಇದಕ್ಕೊಂದು ಆಲ್ಟರ್ನೇಟಿವ್ ರೂಟನ್ನು ಕೂಡ ವರ್ಡಿಕ್ಟ್ ಅಲ್ಲಿ ಹೇಳಲಾಗಿತ್ತು. ಅದೇ ರೂಟ್ ಏನಂದ್ರೆ ಹುನ್ನೂರು, ಕುರ್ತಾ ಮತ್ತು ಕತ್ರಿಕುಲಂ ಅಂತಕ್ಕಂತಹ ಒಂದು ರೂಟ್. ಈ ರೂಟು ಸುಮಾರು 35 ಕಿಲೋಮೀಟರ್ ಹೆಚ್ಚಿಗೆ ಆಗತ್ತೆ ಈಗಿರುವ ರೂಟ್ಗಳಿಗಿಂತ. ಆದರೆ ನೀವು ಸಂಪೂರ್ಣವಾಗಿ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಈ ಯಾವುದೇ ಸಡಲಿಕೆ ಇಲ್ಲದೆ, ಬ್ಯಾನ್ಗಳಿಲ್ಲದೆ ನೀವು ಇದನ್ನು ಕಂಪ್ಲೀಟಾಗಿ ಯೂಸ್ ಮಾಡ್ಬೋದು. ಅಂದರೆ 35 ನಿಮಿಷ ಹೆಚ್ಚಿಗೆ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಕಮಿಸಬೇಕಾಗತ್ತೆ. ಆದರೆ ಇದು ನಿಮಗೆ 24 ಗಂಟೆ ಓಪನ್ ಇರುತ್ತೆ ಅಂತ ಒಂದು ವರ್ಡಿಕ್ಟ್ ಕೊಟ್ಟಿದ್ದು. ಈ ವರ್ಡಿಕ್ಟನ್ನು ಕೂಡ ಈ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದ್ದಂತಹ ರಾಹುಲ್ ಗಾಂಧಿ ಅವರು ಆಗ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ಅವರಿಗೆ ಮೇನ್ ಇರುವಂತಹದ್ದು ವೋಟ್ ಬ್ಯಾಂಕ್. 2010ರಲ್ಲಿ ಇದ್ದಂತಹ UPA ಗೌರ್ಮೆಂಟಲ್ಲಿ ಇರುವಾಗ ಇದನ್ನ ಪ್ರಶ್ನಿಸಿ ರಾಹುಲ್ ಗಾಂಧಿ ಅವರು ಕೂಡ ಮಾತನಾಡಿದ್ರು. ಅದಾದ ನಂತರ ನಾವು ನೋಡಿದ್ರೆ 2024ರಲ್ಲಿ ನಿತಿನ್ ಗಡ್ಕರಿ ಅವರು ಒಂದು ಅಹಮನ್ನು ಕೊಟ್ಟಿದ್ರು. ಅಂದ್ರೆ ಆಮಿ ಏನಾಗಿತ್ತು ಅಂದ್ರೆ ಮೈಸೂರಿಂದ ಮಲಪ್ಪುರಮನ್ನ ಕನೆಕ್ಟ್ ಮಾಡ್ತೇವೆ, ಈ 65 ಕಿಲೋಮೀಟರ್ ಸ್ಟ್ರೆಚ್ಚಿಗೆ 2,500 ಕೋಟಿಗಳನ್ನ ಎತ್ತಿಡ್ತೇವೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಆದ್ರೆ ಈ ಮಟ್ಟಿಗೂ ಈವರೆಗೂ ಇಲ್ಲಿ ಒಂದು ಕೂಡ ಬೆಳವಣಿಗೆ ಆಗಿಲ್ಲ. ಈ ಬೆಳವಣಿಗೆ ಯಾಕಾಗಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಯಾಕಂದ್ರೆ ಈ ಮಲಪ್ಪುರಮನ್ನು ಒಂದು ಕನೆಕ್ಟ್ ಮಾಡಿಕೊಟ್ರೆ ಅಲ್ಲಿಂದ ಕೂಡ ಟ್ರಾಫಿಕ್ ಹೋಗಿರೋದ್ರಿಂದ ಇಲ್ಲಿ ಬಂಡೀಪುರ ನ್ಯಾಷನಲ್ ರಿಸರ್ವ್ ಒಳಗಿಂದ ಹೋಗುವಂಥವ್ರು ಕಮ್ಮಿ ಆಗ್ತಾರೆ ಮತ್ತು ಅವರಿಗೆ ಬ್ಯಾನ್ ಇರುವುದಿಲ್ಲ. ಅದ ನಂತರ ಈ ಒಂದು ಆಲ್ಟರ್ನೇಟಿವ್ ರೂಟ್ ಏನಿದೆ, ಅದೇ ಹುನ್ನೂರು, ಕುರ್ತಾ, ಕತ್ರಿಕುಲಂ, ಈ ರೂಟನ್ನು ಜಾಸ್ತಿ ಬಳಸಿದ್ರೆ ಇದ್ಯಾವುದು ಸಡಲಿಕೆ ಇರೋದು ಏನು ಪ್ರಾಬ್ಲಮ್ಮೇ ಅನ್ಸಲ್ಲ. ಯಾಕಂದ್ರೆ 9ರಿಂದ 6 ಗಂಟೆಗಳ ಕಾಲ ಅಲ್ಲಿಂದನೇ ಹೋಗ್ಬಿಟ್ರೆ ಇನ್ನು ಉಳಿದ ಕಾಲ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಇದನ್ನ ಇಷ್ಟು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ರು. ಆದ್ರೆ ಇವಾಗ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಲೆಟರ್ಗೆ ಸಿದ್ದರಾಮಯ್ಯನವರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಅವರ ಕಮಿಟಿ ಏನ್ ರೆಸ್ಪಾಂಡ್ ಮಾಡುತ್ತೆ, ಈಶ್ವರ್ ಖಂಡ್ರೆ ಅವರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಂತಕ್ಕಂಥದ್ದು ದೊಡ್ಡ ವಿಷಯ. ಈ ಕುರಿತಾಗಿ ನಿಮಗೇನ್ ಅನ್ಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗಡೆ. ಧನ್ಯವಾದಗಳು.